ನೀವು ಒಂದು ಫೋಟೋ ಕಳಿಸ್ತೀರಾ ನಿಮ್ದು ಇದೇ ನಂಬರ್ ವಾಟ್ಸಪ್ ಅಲ್ಲಿ? ಸರ್, ಬೆಳಗಿದ್ದೀರಲ್ವಾ ಸರ್ ನೀವು? ಮದಮ್ಮರೇ, ಹಲೋ.
ಹಲೋ, ಕೇಳಿಸ್ತಲ್ಲ?
ಹಾ, ತಕ ತಿಕ್ಕೆಟ್ಕೋ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
Hi guys, welcome back to my YouTube channel. ಇವತ್ತು ಫ್ರೆಂಡ್ಶಿಪ್ ಡೇ ಇದೆ. ಹ್ಯಾಪಿ ಫ್ರೆಂಡ್ಶಿಪ್ ಡೇ ನಿಮ್ಗೂ. ಇವತ್ತು ಪ್ರ್ಯಾಂಕ್ ಮಾಡೋಣ ಗೈಸ್, ಕಾಲ್ ಮಾಡಿ ಫ್ರೆಂಡ್ಸ್ ಗಳಿಗೆ ಇವತ್ತು.
A few moments later.
ಬನ್ನಿ ಗೈಸ್, ಕಾಲ್ ಮಾಡುವ. ಹಲೋ.
ಯಾರು?
ಸಿದ್ದರಾಮ ಅವರಾ?
ಹಾ.
ನಿಮ್ ತಾಯಿ ಜಯಮ್ಮ ಮತ್ತೆ ನಿಮ್ ತಂದೆ ಹೆಸರು ನಾಗೇಂದ್ರ ಅಲ್ವಾ ಸರ್?
ಹಾ.
ಸರ್, ಅದು ನಿಮ್ದು ನವಿ ಆ್ಯಪ್ ಅಲ್ಲಿ ನೀವು ಲೋನ್ಗೆ ಅಪ್ಲೈ ಮಾಡಿದ್ರ ಸರ್?
ಹಾ.
ಸರ್, ಅದು ಎಷ್ಟು ಅಪ್ಲೈ ಮಾಡಿದ್ರಿ ಸರ್?
2 ಲಕ್ಷ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
2 ಲಕ್ಷನಾ ಸರ್? ನಿಮ್ದು ಪ್ಯಾನು ಇದೆಲ್ಲ ಲಿಂಕ್ ಆಗಿದೆ ಸರ್?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಪ್ಯಾನ್ದು ಸ್ವಲ್ಪ ನಂಬರ್ ಲಿಂಕ್ ಆಗಿಲ್ಲ.
ಮೊಬೈಲ್ ನಂಬರ್ ಲಿಂಕ್ ಆಗಿಲ್ವಾ ಸರ್? ಲಿಂಕ್ ಮಾಡಿಸ್ಬೇಕಿತ್ತಲ್ಲ ಸರ್?
ಮಾಡ್ಸ್ಬೇಕು.
ಸರ್, ಅದು ನಿಮ್ಗೆ ಇವಾಗ 1 ಲಕ್ಷ ಫಸ್ಟ್ ಕೊಡಕ್ಕಾಗಲ್ಲ.
ಯಾಕೆ ಯಾಕೆ?
ಒಂದ್ 50,000 ಇವಾಗ ನಿಮ್ಗೆ ಸ್ಯಾಂಕ್ಷನ್ ಆಗುತ್ತೆ, ಲೋನ್ ಆಗುತ್ತೆ ನಿಮ್ಗೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅದಕ್ಕೆ ಅದು ಯಾವಾಗ ಮಾಡಿಸ್ತೀರಾ ಸರ್ ಅದು ಪ್ಯಾನು?
ಒಂದ್ ವಾರ ಆಯ್ತು.
ಒಂದ್ ವಾರ ಆಗುತ್ತಾ ಸರ್? ನಾಳೆ ಹೈದರಾಬಾದ್ ಬರಕಾಗತ್ತಾ ನೀವು ಸರ್? ಸರ್, ಮೇನ್ ಬ್ರಾಂಚ್ ಬಂದು ಹೈದರಾಬಾದ್ ಅಲ್ಲಿ ಇರೋದು ಅದು. ಅದಕ್ಕೆ ಅಲ್ಲಿ ಬಂದು ಸಿಗ್ನೇಚರ್ ಮಾಡ್ಬೇಕು ನೀವು ಒಂದು. ಸರ್, ಹೈದರಾಬಾದ್ ಬರಕಾಗತ್ತಾ ಸರ್ ನಾಳೆ?
ಇಲ್ಲ, ಹೈದರಾಬಾದ್ಗೆಲ್ಲ ಆಗಲ್ಲ.
ಯಾಕೆ ಸರ್?
ಅಲ್ಲೆಲ್ಲ ಸರ್.
ಸರ್, ಇದು ನೀವು ಒಂದು ಫೋಟೋ ಕಳಿಸ್ತೀರಾ ನಿಮ್ದು ಇದೇ ನಂಬರ್ ವಾಟ್ಸಪ್ ಅಲ್ಲಿ? ಸರ್, ಬೆಳಗಿದ್ದೀರಲ್ವಾ ಸರ್ ನೀವು? ನಮ್ ದೊಡ್ಡಮ್ಮವ್ರು ಮಾಡೋ ಗೈಸ್. ಹಲೋ ಹಲೋ.
ಹಲೋ.
ಮಾದೇವಮ್ಮವರ?
ಹಾ.
ಅದು ನೀವು ಲೋನ್ ಅಪ್ಲೈ ಮಾಡಿದ್ರಲ್ಲ? ಹಲೋ.
ಹಲೋ, ಕೇಳಿಸ್ತು, ಹೇಳಿ. ಹಲೋ.
ಮಾದೇವಮ್ಮರೇ.
ಹಲೋ.
ಹಲೋ.
ಹಲೋ, ಕೇಳಿಸ್ತಲ್ಲ?
ಹಲೋ.
ಹೇಳಿ, ಕೇಳಿಸ್ತಾರ?
ಮತ್ತೊಂದ್ರೆ ಕೇಳಿಸ್ತಿದೆ ಮತ್ತೊಂದ್ರೆ?
ಹಾ, ಕೇಳ್ತಾ ಹೇಳಿ.
ಲೋನ್ ಅಪ್ಲೈ ಮಾಡಿದ್ರಲ್ಲ ನೀವು?
ಯಾವ ಸಂಘ, ಯಾವ್ದು ಫೈನಾನ್ಸ್?
ಮನೆ ಲೋನ್ಗೆ ಅಪ್ಲೈ ಮಾಡಿದ್ರಲ್ಲ ಮೇಡಮ್?
ಹ್ಞೂ, ಹೇಳಿ ಹೇಳಿ.
ಅದು ರಾಜೇಶ್ ಅವರು, ನಿಮ್ದು ಒಂದು ಸಿಗ್ನೇಚರ್ ಬೇಕಿತ್ತು.
ಅದೇ ಲೋನ್ ತಗೊಂಡ್ರದ?
ಹೌದು ಹೌದು, ಒಂದು ಸಿಗ್ನೇಚರ್ ಮಿಸ್ ಮಾಡ್ಬಿಟ್ಟಿದೀವಿ ನಾವು. ಮ್ಯಾನೇಜರ್ ಬೈತಿದ್ರು, ಒಂದು ಸಿಗ್ನೇಚರ್ ಮಾಡಿಸ್ಕೋಬೇಕು.
ಹ್ಞೂ, ಅಯ್ಯೋ,
ಎಲ್ಲಿದ್ದೀರಾ ಇವಾಗ ನೀವು?
ನಾವು ಮನೇಲಿ ಇಲ್ಲಿ ರಾಮಕೃಷ್ಣ ಮೈಸೂರು.
ಮೈಸೂರಲ್ಲಿ ಇದ್ದೀರಾ? ಬೆಂಗಳೂರಿಗೆ ಬರ್ಬೇಕಲ್ಲ ನೀವು, ಯಾವತ್ತು ಬರ್ತೀರಾ?
ಅಯ್ಯೋ, ಗಂಡು ಮತ್ತೆ ಈಗ ಬೆಂಗಳೂರಿಗೆ ಬಂದನಮ್ಮ.
ಹಾ.
ಅವ್ನು ಬರ್ಬೇಕು. ನಾನು ಆಫೀಸ್ ಬೇರೆ ಸೇರ್ಕೊಂಡ್ಬಿಟ್ಟಿನಿ ಸರ್, ರಜೆ ಬೇರೆ ಕೊಡಲ್ಲ. ಹಲೋ.
ಹಲೋ, ಒಂದಿನ ಬಂದು ಸೈನ್ ಮಾಡ್ಬಿಟ್ಟು ಹೋಗ್ತೀರಾ? ಇಲ್ಲಾಂದ್ರೆ ನೀವು ಫ್ರೀ ಆಗಿದ್ದೀವಿ ಅಂತಂದ್ರೆ ಮೈಸೂರಿಗೆ ನಾವೇ ಬರ್ತೀವಿ.
ಫ್ರೀ ಆಗಿ ಅಂದ್ರೆ ನಾವು ರಾಮಕೃಷ್ಣ ಬಂದು ನಮ್ಮ ಮನೆ ಪಕ್ಕದಲ್ಲೇ ಆಫೀಸು, ಇಲ್ಲೇ ಕೆಲಸ ಮಾಡ್ತೀನಿ ಎಲ್ಲಿ.
ಅಂದ್ರೆ ನಾವು ಅಲ್ಲಿಗೆ ಬರ್ತೀವಿ ಅಂತಂದ್ರೆ ನಮ್ದು ಏನ್ ಚಾರ್ಜ್ ಆಗುತ್ತೆ ಅದನ್ನ ನೀವು ಕೊಟ್ಬಿಟ್ಟು ಸೈನ್ ಮಾಡ್ಬೇಕಾಗತ್ತೆ.
ಯಾಕೆ ಯಾಕೆ?
ನೀವು ಇಲ್ಲಿಗೆ ಬರ್ತೀನಿ ಅಂತಂದ್ರೆ ಬಂದು ಸೈನ್ ಮಾಡ್ಬಿಟ್ಟು ಹೋಗ್ಬೋದು.
ನಮ್ ಗಂಡು ಬಗ್ಗೆ ಕೇಳ್ತೀನಿ ತಡ್ರಿ. ನಮ್ ಗಂಡು ಬೆಂಗಳೂರು ಬಂದ್ಬಿಟ್ರದ ಬಾಡಿಗೆ ಕಾರಣ ಬಂದಿಲ್ಲ.
ಹಾ.
ಅವ್ನ್ ಬರ್ಲೆ ಫೋನ್ ಮಾಡಿ.
ರಾಜೇಶ್ ಅವರಲ್ವಾ?
ಅಲ್ಲ, ಅವ್ನ ನಂಬರ್ ಅದೆಲ್ಲ ಮಾಡಿ.
ಹಲೋ.
ಅವ್ನ ನಂಬರ್ ಅದೆಲ್ಲ ಮಾಡಿ.
ಅವರೇ ನಿಮ್ ನಂಬರ್ ಕೊಟ್ಟಿದ್ದು, ಅವ್ರು ಎಲ್ಲಿದ್ದಾರೆ ಕೇಳಿ ಅಂತ.
ಅವರೇ ಕೊಟ್ಟದು?
ಹಾ, ಅವ್ರ ಹತ್ರನೇ ಇಸ್ಕೊಂಡಿದ್ ನಿಮ್ ನಂಬರು.
ಬರ್ರಿ, ಬಂದ ಕೇಳ್ತೀನಿ ಬಿಡಿ.
ಅದು ರಾಜೇಶ್ ಅವರಲ್ವಾ ನೀವ್ ಹೇಳ್ತಿರೋದು?
ಹಾ, ನನ್ ಮಗನಿಗೆ ಅವ್ನ್ ಬಂದಿಗೆ ಬಂದ್ ಕೇಳ್ಬಿಟ್ಟು ಮಾಡ್ತೀನಿ ಬಿಡಿ.
ಹಾ. ಲಾಸ್ಟ್ ಟೈಮ್ ಬಂದಾಗ ಹೆಣ್ಣು ನೋಡ್ತಿದೀವಿ ಅಂತಂದ್ರಲ್ಲ, ಮದುವೆ ಮಾಡಿದ್ರಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಯ್ಯೋ, ಹೆಂಗಂದ್ರ ಹಂಗ ಹುಷಾರಿದ್ದೆ, ಆಪರೇಷನ್ ಆಯ್ತು ಸರ್. ಬಹಳ ಪ್ರಾಬ್ಲಮ್. ಮನೆ ಮಗ ಆಯ್ತು. ಈಗ ಶ್ರಾವಣ ಹುಟ್ಟಲ್ಲ, ಈ ಹುಡುಗಿ ನೋಡ್ತಾ ಇದ್ದೀನಿ.
ಸರಿ ಸರಿ, ಮದುವೆ ಮೂರು ನಮ್ಮ ಮದುವೆ ಕರೀರಿ.
ಹಾ.
ನನ್ನ ಮದುವೆ ಕರಿ.
ಹಲೋ.
ಅಮ್ಮ, ನಾನು ಗುರು.
ಏ ಪ್ರಕಾಶ್ ನಂಬರು.
ಇಲ್ಲ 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 ಇಲ್ಲ.
ಕೆಲಸ ಮಾಡೋದ್ ಬಿಟ್ಟು ಬಂದೀನಿ. ಏನಪ್ಪ ಅಂತೀನಿ.
ಇಷ್ಟೊತ್ತು ಗಂಟೆ ಸರ್ ಅಂದಿದ್ರು, ಈಗ ನೋಡ್ರಿ ಬೈತದೆ ಅಲ್ಲ.
ನಿನ್ಗೇನಿಲ್ಲ ನಿನ್ಗ.
ಸರಿ ಬಿಡು, ಊಟ ಮಾಡ್ದೆ.
ನಿನ್ಗೆ ಅದಕ್ಕೆ ಏನಿಲ್ಲ, ನನ್ ವಾರ ಕರ್ಕೊಂಡ್ ಕುಡಿತಿದ್ದೆ.
ನೋಡಿದ್ರಲ್ಲ ಗೈಸ್, ಪ್ರ್ಯಾಂಕ್ ಮಾಡಕ್ ಹೋಗಿ ದೊಡ್ಡಮ್ಮನ ಹತ್ರ ಸರಿಯಾಗಿ ಬೈಸ್ಕೊಂಡೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್.